ಹಲೋ ಗೆಳೆಯರೇ, ತಮಗೆಲ್ಲರಿಗೂ ಸ್ವಾಗತ B M B knowledge ನಲ್ಲಿ. ವೀಕ್ಷಕರೇ, ಯಶ್ ನಟನೆಯ ಕೆ ಜಿ ಎಫ್ ಹಾಗೂ K G F two ಚಿತ್ರಗಳು ತಾವೆಲ್ಲರೂ ನೋಡೇ ಇರುತ್ತೀರಾ. ಹಾಗೆ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿರುವುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಅದರಲ್ಲೂ K G F two ಸಿನಿಮಾದ ಕೊನೆಯಲ್ಲಿ ಚಿತ್ರದ ಮೂರನೇ ಭಾಗ ಬರುವ ಸುಳಿವು ನೀಡಲಾಗಿತ್ತು. ಆ ದಿನದಿಂದಲೇ ಅಭಿಮಾನಿಗಳಲ್ಲಿ ಈ ಚಿತ್ರ ಯಾವಾಗ ಸೆಟ್ಟೇರುತ್ತದೆ ಎಂಬ ಕುತೂಹಲ ಆರಂಭವಾಗಿತ್ತು. ಆದರೆ ನಿರ್ದೇಶಕ prashanth neel ಹಾಗೂ ಯಶ್ ಇಬ್ಬರು ಬೇರೆ ಬೇರೆ ಪ್ರಾಜೆಕ್ಟ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಹೀಗಾಗಿ ಮುಂದೆ K G F three ಬರುತ್ತಾ ಇಲ್ವಾ ಎಂಬ ಪ್ರಶ್ನೆಗೆ ಸಿನಿಮಾ ಪ್ರೇಮಿಗಳ ಮನಸ್ಸಿನಲ್ಲಿತ್ತು. ಈಗ ಈ ಪ್ರಶ್ನೆಗೆ prashanth neel ಉತ್ತರಿಸಿದ್ದಾರೆ. ಹಾಗಾದರೆ ಕೆ ಜಿ ಎಫ್ ಬಗ್ಗೆ prashanth neel ಏನು ಹೇಳಿದ್ದಾರೆ? ನಿಮ್ಮಲ್ಲಿರುವ ನಿರೀಕ್ಷೆಗೆ ನೀರು ಹಾಕಿದ್ದಾರಾ ಅಥವಾ ಪ್ರೇಕ್ಷಕರಿಗೆ ಏನಾದರೂ ಗುಡ್ ನ್ಯೂಸ್ ಕೊಟ್ಟಿದ್ದಾರಾ ಅಂತ ನೋಡೋಣ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ವೀಕ್ಷಕರೇ, ಕೆಲವು ಜನರಿಗಂತೂ K G F three ಬರುತ್ತೋ ಅಥವಾ ಇಲ್ಲವೋ ಎನ್ನುವುದೇ ಗೊತ್ತಿರಲ್ಲ. ಸೊ ಅವರಿಗಾಗಿ ಈ ಸುದ್ದಿ ಏನಪ್ಪಾ ಅಂದರೆ, prashanth neel ಅವರು ಇತ್ತೀಚೆಗೆ ಮಾಧ್ಯಮವೊಂದಕ್ಕೆ ಸಂದರ್ಶನ ನೀಡಿದರು. ಅದರಲ್ಲಿ ಕೆ ಜಿ ಎಫ್ ಫ್ಯಾನ್ಸ್ಗೆ ಒಂದು ಗುಡ್ ನ್ಯೂಸ್ ಅನ್ನ ಹೇಳಿದ್ದಾರೆ. ವೀಕ್ಷಕರು, ಕೆ ಜಿ ಎಫ್ ನೋಡಿದ ಹಲವಾರು ಜನರು K G F two ನೋಡಲು ಕುತೂಹಲದಿಂದ ಕಾಯುತ್ತಿದ್ದರು. ಹಾಗೆ K G F two hit ಆದ ಕಾರಣ ಹಾಗಾದರೆ K G F three ಬಂದರೆ ಈ ಭಾಗ ಹೇಗಿರುತ್ತೆ ಅಥವಾ ಕೆ ಜಿ ಎಫ್ ಮತ್ತು K G F ಟೂಗಿಂತ ಹೆಚ್ಚು ನಿರೀಕ್ಷೆಯನ್ನು ಇಟ್ಟುಕೊಂಡು ಅಭಿಮಾನಿಗಳು ಕಾಯುತ್ತಿದ್ದಾರೆ. ಇಷ್ಟೆಲ್ಲ ನಿರೀಕ್ಷೆಯನ್ನು ಇಟ್ಟುಕೊಂಡಿರುವ ಅಭಿಮಾನಿಗಳಿಗೆ prashanth neel ಅವರು K G F three ಬರುವುದು ಪಕ್ಕಾ ಅಂತ ಹೇಳಿದ್ದಾರೆ. K G F three ಬಂದೇ ಬರುತ್ತದೆ, ಅದರ ಸ್ಕ್ರಿಪ್ಟ್ ಕೂಡ ರೆಡಿ ಇದೆ. ಒಂದು ವೇಳೆ ಸ್ಕ್ರಿಪ್ಟ್ ಸಿದ್ಧವಾಗದೇ ಇರುತ್ತಿದ್ದರೆ K G F two ಕೊನೆಯಲ್ಲಿ ಪಾರ್ಟ್ ತ್ರೀ ಬಗ್ಗೆ ಸುಳಿವೇ ನೀಡುತ್ತಿರಲಿಲ್ಲ ಎಂದಿದ್ದಾರೆ. ಈ ಮೂಲಕ ಚಿತ್ರಪ್ರೇಮಿಗಳ ಆಸೆಗೆ ಹೊಸ ಜೋಶ್ ತುಂಬಿದಂತೆ ಆಗಿದೆ. ಆದರೆ ನಾವು ಅಂದುಕೊಂಡಷ್ಟು ಸರಳವಾಗಿ ಈ ಸಿನಿಮಾ ಮೂಡಿಬರುವುದಿಲ್ಲ. ಯಾಕೆಂದರೆ ಬೇರೆ ಬೇರೆ ಸಿನಿಮಾಗಳ ಕಾರ್ಯದಲ್ಲಿ ಬ್ಯುಸಿಯಾಗಿದ್ದಾರೆ. ಸದ್ಯ prashanth neel ತೆಲುಗಿನಲ್ಲಿ ಬೇಡಿಕೆ ಗಿಟ್ಟಿಸಿಕೊಂಡು ಜೂನಿಯರ್ ಎನ್ ಟಿ ಆರ್ cinema ಜೊತೆಗೆ ಇನ್ನು ಕೆಲವು ಸಿನಿಮಾಗಳ ಕಮಿಟ್ಮೆಂಟ್ ಮಾಡಿಕೊಂಡಿದ್ದಾರೆ. ಇತ್ತ ಕಡೆ ಯಶ್ ಟಾಕ್ಸಿಕ್ ಹಾಗೂ ರಾಮಾಯಣದಲ್ಲಿ ಬ್ಯುಸಿಯಾಗಿದ್ದಾರೆ. ಹಾಗಾಗಿ K G F three ಆರಂಭ ತಡವಾಗುವುದರಲ್ಲಿ ಎರಡು ಮಾತಿಲ್ಲ. ರಾಕಿಂಗ್ ಸ್ಟಾರ್ ಫ್ಯಾನ್ಸ್ಗೆ K G F three ಬರೋ ಮುಂಚೆ ಟಾಕ್ಸಿಕ್ ಸಿನಿಮಾ ಹಾಗೂ ರಾಮಾಯಣ ಸಿನಿಮಾ ಕೂಡ ನೋಡಲು ಸಿಗಬಹುದು. ಹಲವಾರು ಜನರಿಗೆ K G F three ಬರುತ್ತಾ ಅಥವಾ ಇಲ್ಲವೋ ಎನ್ನುವ ಪ್ರಶ್ನೆಗೆ ಅಚ್ಚುಕಟ್ಟಾಗಿ ಉತ್ತರ ಕೊಟ್ಟಿರುವ prashanth neel K G F three ಬಂದೇ ಬರುತ್ತದೆ ಎನ್ನುವ ಮಾತು ಅಭಿಮಾನಿಗಳಿಗೆ ಖುಷಿ ತರುವ ವಿಚಾರವಾಗಿದ್ದು, ಹಾಗೆ ಮತ್ತೆ ಸಿಗೋಣ ಮುಂದಿನ ವಿಶೇಷ ಮಾಹಿತಿಯೊಂದಿಗೆ. K G F three ಯಾವ ವರ್ಷದಲ್ಲಿ ಬಿಡುಗಡೆ ಆಗಬಹುದು ಅಂತ ಕಾಮೆಂಟ್ ಮಾಡಿ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.